ಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಗಂಧಾಧೂಪಾಯ ನಮಃ. ಓಂ ಮಂಗಳಾಯ ನಮಃ.
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂದ್ಕೊಂಡು ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಇವಾಗ ಬಂದು ಆಲ್ಮೋಸ್ಟ್ ಆರು ಕಾಲಾಗಿದೆ. ಹಾಂ, ಆರು ಕಾಲಾಗಿದೆ. ನಾನು ಒಂದು ಮೂರು ಗಂಟೆಗೆಲ್ಲ ಎದ್ಬಿಟ್ಟು ಫುಲ್ ಇಡೀ ಮನೆ ಕಸ ಎಲ್ಲ ಗುಡಿಸಿ, ನೆಲ ಎಲ್ಲ ಒರೆಸಿ, ಅಂದರೆ ಮೇಲೆ ಕೆಳಗೆ ಎಲ್ಲ ಕ್ಲೀನ್ ಮಾಡಿ, ಆಚೆ ಎಲ್ಲ ರಂಗೋಲಿ ಬಿಟ್ಟು, ಅಂದರೆ ರಂಗೋಲಿ ಎಲ್ಲ ನೆಕ್ಸ್ಟ್ ಎಕ್ಸ್ಪೆಕ್ಟ್ ಅಲ್ಲ, ನನಗೆ ಗೊತ್ತಿರೋಂಗೆಲ್ಲ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ಕಡೆ ಎಲ್ಲ ಕ್ಲೀನ್ ಮಾಡಿ, ಇವಾಗೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಹೋಗಿ ದೇವ್ರ ದೀಪ ಹಚ್ಚಬೇಕು. ಏನು ಸ್ಪೆಷಲ್ಲು ಅಂದರೆ ಇವತ್ತು ನಮ್ಮ ಮನೇಲಿ ಗಣ ಹೋಮ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿದ್ದೀವಿ. ಗಣ ಹೋಮ ಬಂದು ಇನ್ನೊಂದು ಏಳುವರೆ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಭಟ್ರು ಬರ್ತಾರೆ. ಅವ್ರು ರೆಡಿ ಮಾಡಿಕೊಂಡು ಒನ್ ಅವರಲ್ಲಿ ಮುಗಿಸ್ಕೊಡ್ತೀವಿ, ಒಂದು ಒಂದೂವರೆ ಒನ್ ಅವರು ಒಂದೂವರೆ ಗಂಟೆ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ ನಾನು ಕೂಡ ಮೇಕಪ್ ಮಾಡಿಸ್ಕೋಬೇಕು. ಅದಾದಮೇಲೆ ಒಂದು ಹತ್ತು ಹನ್ನೊಂದು ಗಂಟೆ ಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ. ಇವಾಗ ಹೋಗಿ ದೇವ್ರ ದೀಪ ಹಚ್ಚಬೇಕು. ಹಾಗೆಯೇ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಈಗಲೇ ಹೋಗಿ Harshi Kannada Vlogಗೆ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಕೂಡ ಮಾಡ್ಬೋದು. ಹಾಗೆಯೇ ನಿಮ್ಮ ಸಪೋರ್ಟು ಸಿಗುತ್ತೆ ಅನ್ನೋದು ಏನಂತಾರೆ ಒಂದು ನಂಬಿಕೆ ಕೂಡ ನನಗೂ ಬರುತ್ತೆ. ನಾನು ಕೂಡ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಆಗಿರ್ಬೋದು, ಟ್ರಾವೆಲ್ ವೀಡಿಯೋಸ್ ಆಗಿರ್ಬೋದು, ಕುಕ್ಕಿಂಗು ಅದು ಇದು ಎಲ್ಲ ಅದು ಮಾಡೋದಕ್ಕೆ ಖುಷಿ ಅನಿಸುತ್ತೆ. ಟ್ರಾವೆಲ್ ವೀಡಿಯೋ ನಾವು ಹೋಗ್ತೀವಿ, ಬಟ್ ಅಂದರೆ ಈಗ ಸ್ಕೂಲ್ ಟೈಮಲ್ಲಿ ಹೋಗೋದಕ್ಕೆ ಆಗೋದಿಲ್ಲ. ನೋಡೋಣ ಫ್ಯೂಚರ್ ಡೇಸಲ್ಲಿ ಇನ್ನೂ ಇದೆಯಲ್ಲ ಟೈಮು, ತುಂಬಾ ದಿನ ಇದೆ, ಹೋಗೋಣ ಒಂದೆಲ್ಲ ಒಂದಿನ. ಫಸ್ಟ್ ಇವತ್ತಿನ ಒಂದು ದಿನ ಹೇಗಿರುತ್ತೆ, ಎಲ್ಲ ನಮ್ಮ ಮನೆ ಪೂಜೆ ಹೇಗೆ ನಡೆಯುತ್ತೆ, ಯಾರ್ಯಾರು ಬರ್ತಾರೆ ಎಲ್ಲದನ್ನು ನಿಮ್ಮ ಜೊತೆ ತೋರಿಸ್ತೇನೆ. ಫಸ್ಟ್ ಇವಾಗ ಹೋಗಿ ದೇವ್ರ ದೀಪ ಹಚ್ಬಿಡೋಣ. ದೇವ್ರ ದೀಪ ಹಚ್ಬಿಟ್ರೆ ಆ ಕೆಲಸ ಎಲ್ಲ ಮುಗ್ದೋಗುತ್ತೆ. ಅದಾದಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೋದು. ಹಾಗೆಯೇ ಇನ್ನು ನನ್ನ ಮಗ ಆ ಕಡೆ ರೂಮಲ್ಲಿ ಮಲಗಿದ್ದಾನೆ. ನಮ್ಮ ರೂಮೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟಿದ್ದೀನಿ ನೋಡಿ ಹೇಗೆ ಕಾಣ್ತಿದೆ. ಇಲ್ಲೇ ಗಣ ಹೋಮ ಮಾಡೋದು. ಹಾಗೆಯೇ ಇದು ಹೊಸ ಅಕ್ವೇರಿಯಮ್ಮು. ಅವತ್ತು ನಾನು ಒಂದು ಶಾರ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಇದಕ್ಕಿದ್ದಾಗೆ ಅಕ್ವೇರಿಯಮ್ ಒಡೆದೋಯ್ತು ಅಂತೇಳಿ. ಅದಾದಮೇಲೆ ಈ ಅಕ್ವೇರಿಯಮ್ನ ತೊಗೊಬಂದರು. ಹಾಗೆ ಅಲ್ಲಿ ನಾನು ಟ್ರೈಪೋಡ್ ಇಟ್ಟಿದ್ದೀನಿ, ಬಟ್ಟೆ ಎಲ್ಲ ಅರೇಂಜ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗ್ಬಿಡೋಣ, ಪೂಜೆ ಮಾಡೋಣ, ಮತ್ತು ಇಲ್ಲಾಂದರೆ ಲೇಟಾಗಿಬಿಡುತ್ತೆ.
ಪೂಜೆ ಮುಗಿದ್ಬಿಟ್ರೆ ಬೇರೆ ಎಲ್ಲ ಕೆಲಸ ಮಾಡ್ಕೋಬೋದು. ಆಮೇಲೆ ಭಟ್ರು ಬಂದರೆ ಅವರಿಗೆ ಪೂಜೆಗೆ ಐಟಮ್ಸ್ ಏನೇನು ಬೇಕೋ ಎಲ್ಲ ತಗೊಳ್ಳೋದಕ್ಕೂ ಈಸಿ ಆಗುತ್ತೆ. ಹಾಗಾಗಿ ಫಸ್ಟ್ ಪೂಜೆ ಮುಗಿಸ್ಕೊಬಿಡ್ತೀನಿ. ಇನ್ನು ನಾನು ಫಸ್ಟ್ ದೇವ್ರ ಮನೆಗೆ ಹೋಗಿ ಹಳೆ ಹೂವು ಎಲ್ಲ ಏನೇನು ಮುಡ್ಸಿದ್ದೀನಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ದೇವ್ರ ಮನೆ ಎಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಹೂವು ಎಲ್ಲ ಇಟ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಆದರೆ ಇವತ್ತು ಫಸ್ಟ್ ಟೈಮು ನಾನು ಇಷ್ಟು ದಿನ ಪೂಜೆ ಮಾಡೋದ್ರಲ್ಲಿ ಇದೇ ಫಸ್ಟ್ ಟೈಮು ನಾನು ಕುಂಕುಮನೇ ಇಟ್ಕೊಂಡೆ ಹಣೆಗೆ, ಹಾಗೇ ದೀಪ ಹಚ್ಬಿಟ್ಟಿದ್ದೀನಿ. ನನಗೆ ಗೊತ್ತೇ ಇಲ್ಲ, ಅದು ಮರ್ತೇ ಹೋಗ್ಬಿಟ್ಟಿದೆ. ಇನ್ನೇನು ಸಾಂಬ್ರಾಣಿ ಹೊಗೆ ಹಾಕೋ ಟೈಮಲ್ಲಿ ನನಗೆ ಅಯ್ಯೋ ಆ ಕುಂಕುಮನೇ ಇಟ್ಕೊಂಡಿಲ್ವ ಅಂತ ಹೇಳಿ ನಾನು ಇಟ್ಕೊಂಡೆ. ಇನ್ನು ನಾನು ಈ ಕಡೆ ಪೂಜೆ ಎಲ್ಲ ಮುಗಿಸಿ ಮತ್ತು ಕಂಕಣಕ್ಕೆಲ್ಲ ಅಂತ ರೆಡಿ ಮಾಡ್ಕೊತಿದ್ದೆ. ಕಂಕಣ ಆಗಿರ್ಬೋದು, ಹಾಗೆ ಬಾಳೆ ಸಾರಿ ದೀಪದ ಕಂಬ, ಹಾಗೆ ಕಳಸ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಅಷ್ಟರಲ್ಲಿ ಭಟ್ರು ಕೂಡ ಬಂದರು, ಅವರು ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ರು. ಇನ್ನು ನನಗೆ ವೀಡಿಯೋ ಮಾಡ್ಕೊಡೋರು ಯಾರು ಮಾಡ್ಕೊಡ್ತಾ ಇರಲಿಲ್ಲ. ನಾನು ನನ್ನ ಹಸ್ಬೆಂಡಿಗೆ ಹೇಳೋಣ ಅಂದರೆ ಅವರು ನಾನು ಒಟ್ಟಿಗೆ ಪೂಜೆ ಕೂತ್ಕೊಡ್ತಿರೋದ್ರಿಂದ ಈ ಮಕ್ಳುಗಳಿಗೆ ಹೇಳಿದ್ರೆ ಅಲ್ಪ ಸ್ವಲ್ಪ ಮಾಡ್ಕೊಡ್ತಿದ್ರು. ಇನ್ನು ನಮ್ಮ ಕವನಂತೂ ಮಾಡಿಕೊಡ್ಲಿಲ್ಲ, ಶ್ರೀನೇ ಎಲ್ಲ ಮಾಡಿಕೊಟ್ಟ. ಅಷ್ಟರಲ್ಲಿ ಗಣ ಹೋಮ ಕೂಡ ಸ್ಟಾರ್ಟ್.
ನಮೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ ಅಂತ ಅಕ್ಷತೆ ಹಾಕಿ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಗಂಧ ಧೂಪ ದೀಪ ಸಕಲ ಆರಾಧನೇನ ಸ್ವರ್ಜಿತಂ ಅಸ್ತು. ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಬ್ರಾಹ್ಮಣರಿಗೆ ಮುಂದಿನ ಜವಾಬ್ದಾರಿಯನ್ನು ಕೊಡುವಂಥದ್ದು. ಇಲ್ಲಿವರೆಗೂ ನೀವು ಪೂಜೆಯನ್ನ ಮಾಡ್ಬೋದಂತೆ.
ಅಶಿತಕ್ಕ
ಇನ್ನು ಮುಂದೆ ಯಾರು ಮಂತ್ರ ಹೇಳ್ತಾರೋ ಅವರೇ ಹೋಮವನ್ನು ಮಾಡಬೇಕು. ಇಲ್ಲಿವರೆಗೂ ನಾನು ಮಂತ್ರ ಹೇಳ್ತಾ ಇದ್ರೆ ನೀವು ಪೂಜೆ ಮಾಡಬೇಕು. ಆದರೆ ಹೋಮ ಮಾತ್ರ ಯಾರು ಪೂಜೆ ಹೇಳ್ತಾರೋ ಅವರೇ ಪೂಜೆ ಮಾಡಬೇಕು.
ಅಶಿ ಅಶಿತಕ್ಕ ಅಶಿತಕ್ಕ ಕೈಯಲ್ಲಿ ನೋವು ಇರ್ಕೊಳಕ್ಕಾಗ್ತಿಲ್ಲ.
ಅದಕ್ಕೋಸ್ಕರವಾಗಿ ಇನ್ನು ಮುಂದಿನ ಅಧಿಕಾರ ನನಗಿಲ್ಲ ಭಟ್ರೆ, ಎಲ್ಲ ನೀವು ಇದನ್ನೆಲ್ಲ ಕಲ್ತಿದ್ದೀರಾ, ಎಲ್ಲವೂ ಕೂಡ ಅಧ್ಯಯನ ಮಾಡ್ಕೊಂಡು.
ಸ್ಟಾಪ.
ದ್ರವ್ಯ ಹೋಮೇ ವಿನಿಯೋಗ. ಓಂ ಏಕಂ ದ್ವೇ ತ್ರೀಣಿ ಚತ್ವಾರಿ. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರ ವಿಘ್ನ ವಿನಾಶಿನೇ ಶುಭಸುತಾಯ ಶ್ರೀ ವರವರದಮೂರ್ತಯೇ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಈ ಹೂ ಅಕ್ಷತೆ ಕಾಳನ್ನು ಇಲ್ಲಿ ಹಾಕಿ ನಿಂತಲ್ಲೇ ಮೂರು ಪ್ರದಕ್ಷಿಣೆ ಮಾಡಿ ತಗೊಂಡು ನಮಸ್ಕಾರ ಮಾಡಿ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣ ಪದೇ ಪದೇ.
ಇಲ್ಲ, ತೆಗಿತೀರಿ.
ಪಾಪೋಹಂ ಪಾಪಕರ್ಮೋಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಗಣನಾಯಕ. ಮಹಾಗಣಪತಯೇ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಸನ್ನಾರ್ಘ್ಯ ಪೂಜಾಂ ಕರಿಷ್ಯೆ. ಓಂ ಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಶ್ರೀ ಮಹಾಗಣಪತಯೇ ನಮಃ. ಪೂರ್ಣಾನುಗ್ರಹ ಪೂರ್ಣಪ್ರಸಾದ ಸಿದ್ಧಿರಸ್ತು, ಮನಸ್ಸಂಕಲ್ಪದ ಸಿದ್ಧಿರಸ್ತು, ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಆ ತಟ್ಟೆ ಹಿಡ್ಕೊಂಡು ಮೂರು ಪ್ರದಕ್ಷಿಣೆ ಮಾಡಬೇಕು. ನೀವು ಮುಂದೆ ಹೋಗಿ, ನೀವು ಹಿಂದೆ ಹೋಗಿ. ನೀವು ಮಾಡಿ ಫಸ್ಟ್ ಅವರು, ಆಮೇಲೆ
ಮುಂದೆ ನೀವು ಹೋದಾಗ ಹಿಂದೆ ನಾನು ಬರ್ತೀನಿ. ನೀವು ಮುಂದೆ ಹೋಗ್ಬೇಕು.
ನೀವು ಮುಂದೆ. ಹೆಂಡತಿ ಫಸ್ಟ್, ಹೆಂಡತಿ ಫಸ್ಟ್, ಲೇಡೀಸ್ ಫಸ್ಟ್.
ತಟ್ಟೆ ತಟ್ಟೆ ಹಿಡ್ಕೊಳ್ಳಿ, ತಟ್ಟೆ ಹಿಡ್ಕೊಳ್ಳಿ.
ನೀವು ಮಾಡಿ ಮೂರು ಪ್ರದಕ್ಷಿಣೆ ಮಾಡಬೇಕು ಒಂದು. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ. ನೀವು ಹೆಂಡತಿ
ಬಾ, ಇಲ್ಲ ಅವರೇ ಬರ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣ ಪದೇ ಪದೇ.
ಮತ್ತೆ
ಪಾಪೋಹಂ ಪಾಪಕರ್ಮೋಹಂ ಪಾಪಾತ್ಮ ಪಾಪಸಂಭವಃ. ಎಲ್ಲ ಲೆಕ್ಕ ಹಾಕಿ ಮೂರು ಪ್ರದಕ್ಷಿಣೆ ಆಯ್ತಲ್ಲ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ.
ಮೂರು ರೌಂಡ್ ಮಾತ್ರ, ಮೂರು ರೌಂಡ್ ಮಾತ್ರ. ಬಾ, ಬನ್ನಿ ಅತ್ತೆ.
ಅಮ್ಮ ಹೋಗು.
ಹ್ಮ್ ಆಯ್ತು.
ಎರಡು ತಟ್ಟೆ ಇಟ್ಟು ನಮಸ್ಕಾರ ಮಾಡ್ಬೋದು.
ಗಣ ಹೋಮ ಮುಗಿದ್ಮೇಲೆ ಎಲ್ಲರ ಹಿರಿಯರ ಆಶೀರ್ವಾದ ತೊಗೋಬೇಕು ಅಂದರು. ಅದಕ್ಕೆ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಆಶೀರ್ವಾದ ತೊಗೋತಾ ಇದ್ದೀವಿ. ಹಾಗೆ ನಿಮ್ಮ ಆಶೀರ್ವಾದನೂ ನಮ್ಮ ಮೇಲೆ ಸದಾ ಇರುತ್ತೆ ಅಂದ್ಕೊಂಡಿದ್ದೀವಿ. ಹಾಗೆ ಮೇಕಪ್ ಆರ್ಟಿಸ್ಟ್ ಕೂಡ ಒಂಬತ್ತು ಗಂಟೆಗೆಲ್ಲ ಬಂದಿದ್ದರು. ಪಾಪ ಅವರು ಕೂಡ ವೆಯ್ಟ್ ಮಾಡ್ತಾಯಿದ್ರು, ಹೋಮ ಯಾವಾಗ ಮುಗಿಯುತ್ತೋ ಏನೋ ಅಂತೇಳಿ. ಇನ್ನು ಎಲ್ಲರ ಹತ್ರನೂ ಆಶೀರ್ವಾದ ತೊಗೊಂಡು ಮೇಕಪ್ ಮಾಡೋಕ್ಕೆ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೇಳಿ ಹೋದೆ. ಬಟ್ ಅಲ್ಲಿ ಒಂದು ಒಂದು ಅರ್ಧ ಗಂಟೆನೂ ಬಿಡಲಿಲ್ಲ, ಕರಿತಾನೇ ಇದ್ದರು. ಪಾಪ ಅವರು ಬೇಗ ಬೇಗ ಮಾಡಿಕೊಟ್ರು, ಒಂದು ಹಾಫ್ ಆನ್ ಅವರ್ ಒಳಗಡೆನೇ ಮಾಡಿಕೊಟ್ರು. ಆದರೆ ಅವ್ರಿಗೊಂದು ಫೋಟೋಸು ವೀಡಿಯೋಸು ತಕ್ಕೊಳ್ಳೋದಕ್ಕೂ ಆಗಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಏನೋ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡ್ರು ಅವರು.
ಸತನಾದಾಯ ನಮಃ, ಸತಸಾಕ್ಷಿಣೇ ನಮಃ, ಸತಯೋಗಾಯ ನಮಃ, ಸತ್ಯಜ್ಞಾನಾಯ ನಮಃ, ಸತ್ಯಜ್ಞಾನಪ್ರಿಯಾಯ ನಮಃ, ಸತ್ಯನಿಧಯೇ ನಮಃ, ಸತ್ಯಸಂಭವಾಯ ನಮಃ, ಸತ್ಯಪ್ರಭವೇ ನಮಃ, ಸತ್ಯೇಶ್ವರಾಯ ನಮಃ, ಸತ್ಯಕರ್ಮಣೇ ನಮಃ, ಸತ್ಯಪವಿತ್ರಾಯ ನಮಃ, ಸತ್ಯಮಂಗಳಾಯ ನಮಃ, ಸತ್ಯಗರ್ಭಾಯ ನಮಃ, ಸತ್ಯಪ್ರಜಾಪತಯೇ ನಮಃ, ಸತ್ಯವಿಕ್ರಮಾಯ ನಮಃ, ಸತ್ಯಸಿದ್ಧಾಯ ನಮಃ, ಸತ್ಯಾಚ್ಯುತಾಯ ನಮಃ.
ನನ್ನ ಮಗ ಅಂತೂ ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ಈ ಫಂಕ್ಷನ್ ಟೈಮಲ್ಲಿ ಮಕ್ಕಳನ್ನ ಮೇಂಟೈನ್ ಮಾಡೋದು ಮಾತ್ರ ತುಂಬಾ ಕಷ್ಟ. ಆ ಟೈಮಲ್ಲಿ ಅವ್ರಿಗೆ ಜೋರು ಮಾಡೋಂಗೂ ಇಲ್ಲ, ಬೈಯೋಂಗೂ ಇಲ್ಲ, ಏನೂ ಮಾಡೋಂಗಿಲ್ಲ. ಯಾಕಂದರೆ ಯಾರಾದರೂ ಬಂದಾಗ ಅವ್ರ ಮುಂದೆ ಅವ್ರಿಗೆ ಬೈದರೆ ಮಕ್ಕಳಿಗೆ ಅವರಿಗೂ ಒಂಥರ ಇನ್ಸಲ್ಟ್ ಆದಂಗೆ ಆಗುತ್ತೆ ಅಂತೇಳಿ ನಾವೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಮಕ್ಕಳು ಮಾಡ್ತಾರಲ್ಲ, ಈ ಏಜಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಸುಮ್ಮನೆ ಆಗ್ತೀವಿ ಅಷ್ಟೇ. ಒಂದೊಂದು ಸತಿ ಕುತ್ಕೊಂಡು ನೀಟಾಗಿ ಇಂಟ್ರೆಸ್ಟಿಂದ ಕೊಟ್ಕೊಂಡು ನೋಡ್ತಾ ಇದ್ದ, ಅಂದರೆ ಪೂಜೆ ಎಲ್ಲ ಹೇಗೆ ಮಾಡ್ತಾರೆ ಏನು ಅಂತೇಳಿ ಇಂಟ್ರೆಸ್ಟಿಂದ ತುಂಬಾ ನೋಡ್ತಾ ಇದ್ದ. ಆಮೇಲೆ ಎದ್ದೋಗ್ತಾ ಇದ್ದ, ಇದೇ ಮಾಡ್ತಾ ಇದ್ದ. ಸತ್ಯನಾರಾಯಣ ಸ್ವಾಮಿ ಫೋಟೋನ ನಾವು ಒಂದು ಫ್ಲವರ್ದು ಆರ್ಚ್ ಮಾಡಿಸಿದ್ವಿ. ಅದಕ್ಕೇ ಅವರು ತಂತಿ ಹಾಕಿ ಫಿಕ್ಸ್ ಆಗೋ ಥರನೇ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಫ್ಲವರ್ ಡೆಕೋರೇಷನ್ ಅಂತೂ ತುಂಬಾ ಡಿಮ್ಯಾಂಡ್ ಇತ್ತು. ಕೆಲವೊಬ್ಬರು ಇಪ್ಪತ್ತೈದು ಸಾವಿರ, ಹದಿನೆಂಟು ಸಾವಿರ ಅಂತೆಲ್ಲ ಹೇಳಿದ್ರು. ಫೈನಲಿ ಒಬ್ಬರು ತುಂಬ ಚೆನ್ನಾಗಿ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಟ್ರು. ನಮಗೆ ಆಶ್ಚರ್ಯ ಆಯಿತು, ಇಷ್ಟೊಂದೆಲ್ಲ ಇದೆಯಾ ಅಂತ ಹೇಳಿ. ಹಾಗೆಯೇ ಇನ್ನು ಲಾಸ್ಟಲ್ಲಿ ಭಟ್ರಿಗೆ ಏನು ನಾವು ದಕ್ಷಿಣೆ ಎಲ್ಲ ಕೊಟ್ಬಿಟ್ಟು ಅವ್ರ ಹತ್ರ ಒಂದು ಆಶೀರ್ವಾದ ತೊಗೊಳ್ಳೋಣ ಅಂತೇಳಿ ತೊಗೊತಾ ಇದ್ದೀವಿ. ಇನ್ನು ನನ್ನ ಮಗ ಅಂತೂ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅವನನ್ನು ಹಿಡಿಯೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತು. ಆಮೇಲೆ ಲಾಸ್ಟಲ್ಲಿ ದೇವ್ರಿಗೆ ಒಂದು ಸ್ವಲ್ಪ ಅಕ್ಷತೆ ಕಾಳೆಲ್ಲ ಹಾಕಿಬಿಟ್ಟು ನಮಸ್ಕಾರನ ಮಾಡ್ಕೊತಾ ಇದ್ದೀವಿ. ಆದರೆ ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು. ಇವ್ರು ಬಂದು ನನ್ನ ಫ್ರೆಂಡ್ ಕೂಡ ಹೌದು, ಹಾಗೆ ನನ್ನ ಮಗ ಮತ್ತು ಇವ್ರ ಮಗ ಒಂದೇ ಕ್ಲಾಸು, ಯು ಕೆ ಜಿಯಿಂದನೂ ತುಂಬಾ ಕ್ಲೋಸ್ ಫ್ರೆಂಡ್ಸು.
ಏನು? ಹ್ಞೂ, ಬಂದಿದ್ದಾರೆ, ಇವಾಗ ಬಂದರು.
ಹಾಗೆ ನಾನು ಮತ್ತು ಇವರು ಒಂದು ಸ್ಕೂಲಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು, ಆವಾಗ ಎಕ್ಸ್ಪೆಕ್ಟ್ ಮಾಡಿದ್ವಿ.
ನೋಡು ಎಷ್ಟು ಇದು ಹನ್ನೊಂದುವರೆಗೆ ಬಂದಿದ್ದೀನಿ.
ಆ್ಯಂಡ್ ಇವರು ಕೂಡ ನನ್ನ ಫ್ರೆಂಡ್ ಒಂದು ಡ್ಯಾನ್ಸ್ ಗ್ರೂಪ್ ಫ್ರೆಂಡ್ಗಳಿದ್ದಾರೆ, ಅವ್ರು ಎಲ್ಲರೂ ಕೂಡ ಬಂದಿದ್ದರು, ತೋರಿಸ್ತೀನಿ.
ಗ್ರೇಟ್. ಊರಿಗೆ ಬರೋ ಬಂದೆ
ಹಾಗೆ ನಿನ್ನ ಸ್ಕೂಲ್ ಟೀಚರ್ಸ್ ಕೂಡ ಬಂದಿದ್ದರು, ಎಲ್ಲ ಟೀಚರ್ಸು ಬಂದಿದ್ದರು.
ಮೇಡಮು ರಜೆ ನಾನು ಇವತ್ತು ಬೆಳಿಗ್ಗೆ.
ಬಟ್ ಕೆಲವೊಂದಷ್ಟು ಜನ ಟೀಚರ್ಸ್ ಮಿಸ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಸ್ಕೂಲಲ್ಲಿ ಇನ್ನೊಬ್ಬರು ಟೀಚರ್ದು ಎಂಗೇಜ್ಮೆಂಟ್ ಇತ್ತು ಅಂತ ಹೇಳಿ ಕೆಲವೊಂದಷ್ಟು ಟೀಚರ್ಸು ಅಲ್ಲಿ ಡಿವೈಡ್ ಮತ್ತು ಇಲ್ಲಿ ಡಿವೈಡ್ ಆಗಿದ್ದರು. ಹಾಗೆಯೇ ಬ ಎಲ್ಲರೂ ಕೂಡ ಬಂದು ತುಂಬಾ ಖುಷಿ ಆಯಿತು. ಇವರೆಲ್ಲ ಬಂದು ನನ್ನ ಡ್ಯಾನ್ಸ್ ಗ್ರೂಪ್ ಫ್ರೆಂಡ್ಸು, ಇವರು ಕೂಡ ಪಾಪ ಇನ್ವೈಟ್ ಮಾಡಿದ್ದಕ್ಕೆ ಖುಷಿಯಿಂದ ಬಂದರು. ನನಗೆ ಅದೇ ಒಂದು ಏನಂದರೆ ಈ ಥರ ಕರೆದವ್ರು ಎಲ್ಲರೂ ಬಂದರೆ ಒಂಥರ ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗೆ ಅಲ್ಲಿ ಸೋಫಾ ಸೆಟ್ ಹತ್ರ ಕೂತಿರೋದು ನಮ್ಮ ಅಪ್ಪನ ತಂಗಿ ಮತ್ತು ನಮ್ಮ ಅಪ್ಪನ ಕಸಿನು, ನೀವು ಆಲ್ರೆಡಿ ನೋಡಿರ್ತೀರ ಅಂದ್ಕೊತೀನಿ. ಹಾಗೆ ಎಲ್ಲ ಫ್ರೆಂಡ್ಸ್ ಕೂಡ ಬಂದರು, ತುಂಬಾ ಖುಷಿ ಅನಿಸ್ತು ನನಗಂತೂ. ಅದು ಹೇಗೆ ವರ್ಣನೆ ಮಾಡಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಈ ಒಂದು ಕ್ಲಿಪ್ಪಿಂಗ್ನ ತಕ್ಕೊಟ್ಟಿದ್ದು ನನ್ನ ಅಕ್ಕ, ಹಾಗೆ ನನ್ನ ದೊಡ್ಡಮ್ಮ ಕೂಡ ಬಂದಿದ್ದರು. ಇನ್ನೊಬ್ಬರು ದೊಡ್ಡಮ್ಮ ಮಿಸ್ ಆಗಿಬಿಟ್ಟಿದ್ರು. ಹಾಗೆ ನನಗೆ ವೀಡಿಯೋ ಮಾಡ್ಕೊಡೋ ಅಷ್ಟರಲ್ಲಿ ತಲೆ ಅಂದರೆ ಯಾರ ಹತ್ರ ಮಾಡಿಸ್ಕೊಳ್ಳೋಣ ಏನು ಅನ್ನೋದು ತಲೆ ಕೆಟ್ಟೋಯ್ತು. ಯಾರು ಹೇಳಿದ್ರೂ ಮಾಡಿಕೊಡ್ತಿರ್ಲಿಲ್ಲ. ಹಾಗೆ ಅವ್ರು ಇವ್ರ ಹತ್ರ ಹೇಳಿ ಹೇಳಿ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತಗೊಳ್ಳೋದಾಯಿತು. ಆ್ಯಂಡ್ ಇನ್ನು ನಮ್ಮ ಅಕ್ಕ ಬಂದು, ನಮ್ಮ ಅಕ್ಕ ಮತ್ತು ದೊಡ್ಡಮ್ಮ ಎಲ್ಲ ಮಡ್ಲಕ್ಕಿನ ತೊಗೊಬಂದಿದ್ರು. ಹಾಗೆಯೇ ಇವರು ಕೂಡ ಸ್ಕೂಲ್ ಟೀಚರ್ಸು, ತುಂಬಾ ಖುಷಿ ಆಯಿತು. ಇವರು ಕೂಡ ಬಂದಿದ್ದರು. ಪಾಪ ಇನ್ವೈಟ್ ಮಾಡಿದ್ದಕ್ಕೆ ಬಂದ್ರಲ್ಲ ಅನ್ನೋ ಒಂದು ಖುಷಿ ನನಗೆ.
ಓ, ಅಲ್ಲಿಂದಾನೇ ಕೂಗ್ತಾನೆ.
ಅದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ ನನಗಂತೂ ಗೊತ್ತಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಅದನ್ನೇ ವರ್ಡ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಇರಿಟೇಟ್ ಆದರೆ ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ.
ಮೇಲ್ ಮೇಲಿದ್ದಾನೆ.
ಸರಿತಾ ಇಲ್ಲಿ ಇಲ್ಲಿ ಆನಂದಿದ ಅಮಂದು ವ್ಯಾರಂಟಿ ಬ್ಯಾಗ್ ಎಲ್ಲ ಸರಿಯಾಗಿ ಬಿಟ್ಟಿರ್ಬೇಕು. ಅದಕ್ಕೆ ವ್ಯಾರಂಟಿ ಬ್ಯಾಗ್ ಮಾರಿದ್ದು.
ಇವರು ಬಂದು ನನ್ನ ಲಾಸ್ಟ್ನೇ ಅಕ್ಕ. ಇವರು ಮ್ಯಾಮ್ ದೊಡ್ಡಮ್ಮ ಮತ್ತು ಇನ್ನೊಬ್ಬರು ದೊಡ್ಡಮ್ಮ ಇದ್ದಾರೆ. ಅವರೆಲ್ಲರೂ ಸೇರಿಕೊಂಡು ಮಡ್ಲಕ್ಕಿ ತೊಗೊಬಂದಿದ್ರು. ಎಲ್ಲರೂ ಮಡ್ಲಕ್ಕಿನೂ ನಮ್ಮ ಅಕ್ಕನೇ ಕೊಡ್ತಾಯಿದ್ಲು, ಯಾಕಂದರೆ ನಮ್ಮ ದೊಡ್ಡಮ್ಮ ಕೊಡೋ ಹಾಗಿಲ್ಲ. ಹಾಗಾಗಿ ನನಗೆ ಮತ್ತು ಹಸ್ಬೆಂಡಿಗೆ ಇಬ್ಬರಿಗೂ ಸೇರಿಸ್ಬಿಟ್ಟು ಕೊಡ್ತಾಯಿದ್ರು. ಇನ್ನು ನಮ್ಮಮ್ಮ ಕೂಡ ತೊಗೊಬಂದಿದ್ರು, ಆದರೆ ಇದರಲ್ಲಿ ಕೊಟ್ಟಿದ್ರು, ಮತ್ತು ಇನ್ನೊಂದ್ಸತಿ ನಮ್ಮಮ್ಮ ಮತ್ತೆ ಕೊಟ್ಟರು. ಇವಾಗಿನ ಕಾಲದಲ್ಲಿ ಯಾರು ಯೂಟ್ಯೂಬ್ ವೀಡಿಯೋಸಕ್ಕೆಲ್ಲ ಬರೋದಿಲ್ಲ. ಅಂದರೆ ವ್ಲಾಗ್ ಏನಾದರೂ ಮಾಡ್ತಿದ್ರೆ ಎಷ್ಟೊಂದು ಜನ ನೋಡ್ತಾರೆ ಅಂತ ಹೇಳ್ಬಿಟ್ಟು ಯಾರು ಕ್ಯಾಮ್ರಾ ಮುಂದೆ ಬರೋದಿಲ್ಲ ಅಂತಂದರೆ ನಮ್ಮ ಫ್ಯಾಮಿಲಿ ಎಲ್ಲರೂ ಯಾರು ಏನೂ ಅಂದ್ಕೊಳ್ಳೋದಿಲ್ಲ. ನಾನು ಏನಾದರೂ ವ್ಲಾಗ್ ಮಾಡ್ತಾಯಿದ್ರೆ ಎಲ್ಲರೂ ಒಂಥರ ಖುಷಿ ಪಡ್ತಾರೆ. ಹಾಂ, ಎಲ್ಲರೂ ಒಂದು ಆಲ್ಮೋಸ್ಟ್ ಅವರು ಮಾತಾಡ್ತಾರೋ ಇಲ್ಲೋ ಅದು ಸೆಕೆಂಡ್ರಿ, ಬಟ್ ಎಲ್ಲರೂ ಕ್ಯಾಮ್ರಾ ಮುಂದೆ ಅವ್ರನ್ನ ಫೇಸ್ ತೋರಿಸ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಸಪೋರ್ಟಿವ್ ಫ್ಯಾಮಿಲಿ ಇದೆ. ಆ್ಯಂಡ್ ಈ ವಿಡಿಯೋ ಮಾಡಿಕೊಟ್ಟಿದ್ದು ನಮ್ಮಮ್ಮ, ಹೇಗೇಗ ಮಾಡಿಕೊಟ್ಟಿದ್ದಾರೆ, ಯಾರು ಏನು ಅಂದ್ಕೋಬೇಡಿ. ಅಂದರೆ ಎಲ್ರಿಗೂ ವೀಡಿಯೋಸ್ ಮಾಡೋದು ಗೊತ್ತಿರೋದಿಲ್ಲ, ಯಾಕಂದರೆ ನಾವು ಒಂದು ಆ್ಯಂಗಲಲ್ಲೇ ಶೂಟ್ ಮಾಡ್ಕೊತೀವಿ, ಅವರೇ ಒಂದು ಆ್ಯಂಗಲಲ್ಲಿ ಮಾಡ್ಕೊಡ್ತಾರೆ. ಕೆಲವೊಂದು ಸತಿ ಈ ಥರ ಮಿಸ್ಟೇಕ್ಗಳಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಹಾಗೆಯೇ ನಮ್ಮಮ್ಮ ಮತ್ತೆ ಇನ್ನೊಂದು ಸತಿ ಮಡ್ಲಕ್ಕಿ ಕೊಡ್ತಿದ್ದಾರೆ. ಅಂದರೆ ಆ ಟೈಮಲ್ಲಿ ಅಮೌಂಟೆಲ್ಲ ಇಟ್ಬಿಟ್ಟು ನಮ್ಮಮ್ಮ ಕೊಟ್ಟಿರಲಿಲ್ಲ. ನನ್ನ ಹಸ್ಬೆಂಡಿಗೆ ಹೇಳಿದರು ಬಟ್ಟೆ ತೊಗೊಳೋದಕ್ಕೆ, ಆದರೆ ಅವ್ರಿಗೆ ಟೈಮ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ತೊಗೊಳೋದಕ್ಕಾಗಲಿಲ್ಲ. ಮತ್ತು ನಮ್ಮಮ್ಮ ತೊಗೊಬಂದರು. ಮತ್ತು ಸೈಜಸ್ ಎಲ್ಲ ಡಿಫ್ರೆಂಟ್ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಲೈಕ್ ಆಗುತ್ತೆ, ಅವ್ರು ತಂದಿರೋದು ಇಷ್ಟ ಆಗುತ್ತೆ ಇಲ್ಲೋ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನನಗೆ, ನನ್ನ ಮಗನಿಗೆ ಮತ್ತು ನನ್ನ ಹಸ್ಬೆಂಡಿಗೆ ಎಲ್ರಿಗೂ ಅಮೌಂಟ್ನ ಇಟ್ಬಿಟ್ಟು ಮಡ್ಲಕ್ಕಿನ ಕೊಟ್ಟರು. ನನ್ನ ಮಗ ಅಂತೂ ಅಲ್ಲಿ ಕುತ್ಕೊಳ್ಳೋ ಅಂತ ಅವ್ರು ಕರೀತಿದ್ದಾರೆ, ಇವ್ನು ನೋಡೋಗ್ತಿದ್ದಾನೆ. ಆಮೇಲೆ ಲಾಸ್ಟಿಗೆ ಬಂದುಬಿಟ್ಟು ನನಗಿದು ಅಂತ ಹೇಳಿ ಇಸ್ಕೊತಾ ಇದ್ದ. ಅದು ನಮ್ಮಮ್ಮ ಅವನಿಗೆ ಅಂತ ಹೇಳ್ಬಿಟ್ಟು ಮಡ್ಲಕ್ಕಿ ಅವನಿಗೆ ಕೊಡೋಂಗಿಲ್ಲ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಅವನಿಗೊಂದು ಎಲೆ ಅಡಿಕೆಯಲ್ಲಿ ಇಟ್ಬಿಟ್ಟು ಆ ಅಮೌಂಟ್ನ ಕೊಟ್ಟರು. ಹಾಗೆಯೇ ಇನ್ನು ಲಾಸ್ಟಲ್ಲಿ ನನ್ನ ಫ್ರೆಂಡು ಮತ್ತು ನಮ್ಮಮ್ಮನೇ ಇಬ್ಬರು ಲಾಸ್ಟಲ್ಲಿ ಇದ್ದಿದ್ದು. ಅವರು ಕೂಡ ಇನ್ನೇನು ಅವರು ಕೂಡ ಮನೆಗೆ ಹೊರಡ್ತೀವಿ ಅಂದರು. ನಾನು ಅವರು ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಮ ರಿಟರ್ನ್ ಗಿಫ್ಟ್ ಏನು ತಂದಿದ್ವಲ್ಲ ಅದನ್ನು ತಗೊ ಕೊಟ್ವಿ. ಹಾಗೆ ರಿಟರ್ನ್ ಗಿಫ್ಟಿಗೆ ಅಂತ ಹೇಳ್ಬಿಟ್ಟು ನಾನು ಟ್ರೇನ ತೊಗೊಬಂದಿದ್ದೆ.
ಇರ್ತೀವಿ ಇವ್ರ ಮನೇಲಿ.
ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು.
ಹಾಂ.
Hi friends, welcome back again. ಇಲ್ಲೋಡಿ ನನಗೆ ಯಾರು ಹೆಲ್ಪ್ ಮಾಡ್ತಿದ್ದಾರೆ ನನ್ನ ಹೇರ್ ಸ್ಟೈಲ್ ರಿಮೂವ್ ಮಾಡೋದಕ್ಕೆ.
ಏನು ಮಾಡೋಣ, ಕಡ್ಕೊಂಡಾದ್ಮೇಲೆ ಎಲ್ಲ ಮಾಡಬೇಕು.
ನನಗೆ ಸಿಕ್ಕಾಪಟ್ಟೆ ತಲೆ ನೋವ್ತಿರೋದ್ರಿಂದ ನಮ್ಮ ಹಸ್ಬೆಂಡ್ ಅವರೇ ಎಲ್ಲ ಬಿಚ್ ಕೂದಲು ಎಲ್ಲ ಹಾಕಿರುವಂಥ ಏರ್ ಪಿನ್ಸ್ ಎಲ್ಲ ರಿಮೂವ್ ಮಾಡಿಕೊಡ್ತಿದ್ದಾರೆ. ಹೆಂಗಿತ್ತು ಇವತ್ತಿನ ಪೂಜೆ ಎಲ್ಲ?
ನೋಡಿ ಫ್ರೆಂಡ್ಸ್, ದುಡ್ಡು
ಹ್ಞೂ
ಕೊಡ್ಬೇಕಾದ್ರೆ ಚೆನ್ನಾಗಿರುತ್ತೆ. ಈಗ ಅದೇ ದುಡ್ಡು ದುಡ್ಡು ಮಾಡ್ತಿರೋದಕ್ಕೆ ಈ ಥರ ಎಲ್ಲ ಅರ್ಧಿ ಅರ್ಧಿ ಹಾಕಬೇಕು.
ನಾನೇನು ಕೇಳಿದ್ದು, ಪೂಜೆ ಎಲ್ಲ ಹೆಂಗಾಯ್ತು ಅಂತ ಕೇಳಿದ್ದು. ಇಷ್ಟು ಎಷ್ಟು ದಿನದಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಅಂತಿದ್ವಿ. ಫೈನಲಿ ಇವತ್ತು ಪೂಜೆ ಮುಗೀತು, ತುಂಬ ಚೆನ್ನಾಗಾಯಿತು. ನನ್ನ ಮಗನಿಗೂ ಕೂಡ ಒಂದಿನ ರಜೆ ಸಿಕ್ತು. ಹಾಗೆ ನಮ್ಮ ರೂಮ್ ಕಬೋರ್ಡ್ ಕೂಡ ಆರ್ಗನೈಸ್ ಮಾಡಾಯಿತು. ಇನ್ನೂ ಇದೆ ತುಂಬ, ಅದು ತುಂಬ ಏನಿಲ್ಲ, ಇನ್ನೊಂದು ಸ್ವಲ್ಪ ಇದೆ. ಅಂತೂ ಇಂತೂ ಇವತ್ತು ನಮ್ಮ ಮನೇಲಿ ಪೂ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮುಗಿಸ್ಕೊಂಡ್ವಿ. ನೋಡಿ ನನ್ನ ಮಗ ಹೋಮ್ವರ್ಕ್ ಬರೆಯೋ ಅಂದರೆ ಹೆಂಗೆ ಇಣುಕಿ ನೋಡ್ತಿದ್ದಾನೆ ಬೆಕ್ಕಿನ ಥರ. ಇವತ್ತೊಂದಿನ ಸ್ಕೂಲ್ ರಜೆ ಹಾಕ್ಸಿದ್ದೀವಿ, ನಾಳೆ ಸ್ಕೂಲ್ಗೆ ಹೋಗಬೇಕು. ನಾನಿನ್ನು ನನ್ನ ಮೇಕಪ್ ಕೂಡ ತೊಳ್ಕೊಂಡಿಲ್ಲ, ಇವಾಗೆಲ್ಲ ರಿಮೂವ್ ಮಾಡಬೇಕು ಮೇಕಪ್ ಎಲ್ಲ. ನನ್ನ ಮಗನಿಗೆ ಆವಾಗಲೇ ಒಂದು ಕೊಟ್ಟಿದ್ದೀನಿ, ಅದಕ್ಕೆ ಇವಾಗ ಬಂದು ಶಿಸ್ತಾಗಿ ಬರೀತಿದ್ದಾನೆ. ಇಲ್ಲಾಂದರೆ ನನಗಿಂತ ಬೇರೆಯವ್ರ ಕಡೆಯಿಂದ ಒದೆ ಬೀಳುತ್ತೆ ಅಂತೇಳಿ ಹಿಂಗಿದ್ದಾನೆ ಇವಾಗ. ಮತ್ತು ಪೂಜೆ ಎಲ್ಲ ಹೆಂಗಿತ್ತು, ಹೆಂಗಾಯ್ತು ಇವತ್ತಿನ ದಿನ ಅಂತ ಹೇಳ್ತಾರೆ ನಮ್ಮ ಹಸ್ಬೆಂಡ್ ಅವರು. ಹೇಳಿ.
ಪೂಜೆ ಎಲ್ಲ ಚೆನ್ನಾಗಿ ಆಯಿತು, ಎಲ್ಲರೂ ಖುಷಿ ಆಯಿತು.
ಹ್ಞೂ ಫಸ್ಟ್ ಟೈಮು ಜೀವನದಲ್ಲಿ ಫಸ್ಟ್ ಟೈಮ್ ಓನಾಗಿ.
ನಾವು ಯಾವತ್ತೂ ಕ್ಯಾಂಟ್ರಿಂಗ್ ಊಟ ಮಾಡ್ಸೇ ಇಲ್ಲ.
ಹ್ಞೂ
ಬಟ್ ನಾವು ಬ ಎಲ್ಲ ಭಟ್ರ ಕೈಲಿಟ್ಟೆ ಮಾಡ್ತೀವಿ. ಇವತ್ತೇ ಫಸ್ಟ್ ಟೈಮ್ ನಾವು ಕ್ಯಾಂಟ್ರಿಂಗ್ ಮಾಡಿಸಿದ್ದು.
ಹ್ಞೂ
ಹೆಂಗೆ ಮಾಡ್ತಾರೋ ಏನೋ ಅಂತ ಅನಿಸಿತ್ತು. ಬಟ್ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ನಾವು ಮಾಡಿದ್ದಕ್ಕೂ ಒಂಥರ ಖುಷಿ ಆಯಿತು.
ಹ್ಞೂ ಆಮೇಲೆ ಅಷ್ಟೇ
ಎಲ್ಲ ಓಕೆ ಅಷ್ಟೇ. ಕೂದಲೆಲ್ಲ ತೆಗೆದು
ಅಷ್ಟೇ ಅಂತೆ. ಹೌದು, ಫಸ್ಟ್ ನಮಗೆ ತುಂಬಾ ಡೌಟ್ ಇತ್ತು ಕ್ಯಾಟ್ರಿಂಗ್ ಹೆಂಗೆ ಮಾಡ್ತಾರೆ ಏನು ಅಂತ. ಬೇಡ ಬಿಡಿ, ಆಮೇಲೆ ನಾನು ಬಿಚ್ಕೋತೀನಿ, ಯಾರಾದರೂ ನೋಡಿದ್ರೆ ಏನಾದರೂ ಅಂದ್ಕೊಂಡ್ಬಿಡ್ತಾರೆ. ಆ ಕ್ಯಾಂಟ್ರಿಂಗ್ ಊಟ ಹೆಂಗಿರುತ್ತೆ ಏನು ಅಂತ ತುಂಬ ಡೌಟಲ್ಲಿತ್ತು. ಹಂಗೂ ಮನೇಲಿ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಬಟ್ ಆದರೆ ತುಂಬ ಎಲ್ಲ ಒಂದು ಹತ್ತು ಹದಿನೈದು ಜನಕ್ಕೆ ಮಾಡೋದಕ್ಕೂ ಒಂದು ಎಪ್ಪತ್ತೆಂಬತ್ತು ಜನ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರತ್ತಲ್ವ, ಹಾಗಾಗಿ.
ನೀನು ಬಿಡು. ಈ ಅದು ಮನೆಯಲ್ಲಿ ಹೋಗ್ತಿಲ್ಲ ಮನೆ.
ಬಟ್ ಊಟ ಎಲ್ಲ ಬಂದವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ನಾವು ಹೇಳ್ತಿಲ್ಲ, ನಮ್ಮ ಮನೆಗೆ ಗೆಸ್ಟ್ ಯಾರ್ಯಾರು ಬಂದಿರ್ತಾರಲ್ಲ ಅವರೆಲ್ಲ ಹೇಳಿದ್ರು. ಹಾಗೆಯೇ ಇವತ್ತು ನಾನು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ತಿಳಿಸಿ, ಚೆನ್ನಾಗಿ ಕಾಣಿಸ್ತಿದ್ನ ಏನು ಅಂತ.
ಹಣ್ಣಾಗಿಲ್ಲ ಬಿಡು, ಸರಿ.
ಹಾಗೆಯೇ ಇನ್ನೇನಂದರೆ ನನಗೆ ಇವತ್ತು ಮೇಕಪ್ ಮಾಡಿಕೊಟ್ಟಿದ್ದು ಮೇಕ್ ಓವರ್ ಬೈ ಶುಭ ಅಂತ. She is a such an amazing person ಅಂತಲೇ ಹೇಳ್ಬೋದು. ಆ್ಯಂಡ್ ಅವರ ಮೇಕಪ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಅಫೋರ್ಡಬಲ್ ಆಗಿ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ನಿಮ್ಗೇನಾದರೂ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಬೇಕು ಅಂದರೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆಲ್ ಓವರ್ ಕರ್ನಾಟಕ ಅವ್ರು ಬಂದು ಮಾಡಿಕೊಡ್ತಾರೆ. ಬ್ರೈಡಲ್, ನಾನ್ ಬ್ರೈಡಲ್ ಆ್ಯಂಡ್ ಏನೇ
ತ್ರೀ ಮೆಂಬರ್ಸ್ ಕೇಳಿ ಬುಕ್ಕಿಂಗ್ ಆಲ್ರೆಡಿ ಅಲ್ಲ? ಇದು ಮೇಕಪ್ ಅವ್ರು ತ್ರೀ ಮೆಂಬರ್ಸ್ ಅಲ್ಲ ಬುಕ್ಕಿಂಗ್?
ಎಲ್ಲರೂ ತುಂಬಾ ಇಷ್ಟಪಟ್ಟರು ಮೇಕಪ್ ಎಲ್ಲ. ನಮ್ಮ ರಿಲೇಷನ್ಸ್ ಎಲ್ಲ ಕೇಳ್ತಾಯಿದ್ರು ಮೇಕಪ್ ಯಾರು ಮಾಡಿದ್ದು ಏನು ಅಂತ.
ಮೂರು ಜನ ತ್ರೀ ಮೆಂಬರ್ಸ್ ಕೇಳಿದ್ರಲ್ಲ, ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ.
ಹ್ಞೂ ಹೌದು ಹೌದು ಕೇಳಿದ್ರು. ಬಟ್ ಎಲ್ಲರೂ ತುಂಬ ಇಷ್ಟಪಟ್ಟರು. ಲಾಸ್ಟ್ ಟೈಮು ನನ್ನ ಅಕ್ಕನ ಮಗಳಿಗೂ ಕೂಡ ಅವರೇ ಮಾಡಿದ್ದು ಶುಭ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇವ ಈ ಸತಿನೂ ನನಗೆ ಅವರೇ ಮಾಡಿಕೊಟ್ಟಿದ್ದು. ನಮ್ಮ ರಿಲೇಷನ್ ಒಂದು ಮದುವೆ ಇದೆ, ಆಂಟಿ ಕೂಡ ಕೇಳಿದ್ರು ಅವ್ರ ಮಗನ ಮದುವೆಗೆ ಮಾಡಿಕೊಡ್ತಾರ ಅಂತ. ಬಟ್ ಎಲ್ಲರೂ ತುಂಬಾ ಇಷ್ಟಪಟ್ಟರು ಮೇಕಪ್ ಆ್ಯಂಡ್ ಹೇರ್ ಸ್ಟೈಲ್ ಎಲ್ಲ. Once again thank you so much Shubha. ಹಾಗೆ ನೀವೇನಾದರೂ ನಿಮ್ಗೆ ಏನಾದರೂ ಒಂದು ಒಕೇಶನ್ಗೆ ಏನಾದರೂ ಮೇಕಪ್ ಮಾಡಿಸ್ಕೋಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆಯೇ ನನಗೂ ಕೂಡ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಪೇಷನ್ಸ್ ಇಲ್ಲ. ಮಲ್ಕೊಂಡ್ರೆ ಸಾಕಾಗಿದೆ. ಬೆಳಿಗ್ಗೆ ಎರಡು ಗಂಟೆ ಸಾರಿ ಎರಡೂವರೆ ಮೂರು ಗಂಟೆ ಆಗಿತ್ತು ಎದ್ದ.
ಎಲ್ಲಿ ತ್ರೀ ಓ ಕ್ಲಾಕಿಗೆ ಎದ್ದಿದ್ದೀನಿ ಮೇ ಬಿ ಅಲ್ಲ? ಸರಿ, ನೀನು ರೆಸ್ಟ್ ತಗೊಂಡು ನೀನು ಮಾಡ್ಕೊತೀಯಲ್ಲ ಕೆಲಸ, ನೀನು ಮಲ್ ಮಲ್ಕೊಂಡು.
ಇಂಥ ಚಾನ್ಸ್ ಯಾರಿಗೆ ಸಿಗತ್ತೆ ಹಂಗೆ ಹೇಳ್ತಾರೆ. ಜಾಸ್ತಿ ಮಾಡೋಕೆ ಕೊಡಲ್ಲ, ಮಾಡ್ಕೊಡ್ತಾರೆ ಇಲ್ಲ ಅಂತಲ್ಲ, ಸುಳ್ಳು ಹೇಳಲ್ಲ. ಆದರೆ ಕೆಲವೊಂದು ಸತಿ ನಾನೇ ನಾನೇ ಮಾಡ್ಕೊತೀನಿ ನಾನೇ ಮಾಡ್ಕೊತೀನಿ ಅಂತ ಹೇಳ್ತೀನಿ. ನೋಡೋಣ, ಒಂದೊಂದು ಸತಿ ಮಾಡ್ಕೊಡ್ತಾರೆ ಇಲ್ಲ ಅಂತಲ್ಲ. ನೀನು ಎಷ್ಟೊಂದು ಕೆಲಸ ಮಾಡಿದ್ದೀನಿ, ಒಂದು ಚೂರು ಎಲ್ಪೇ ಮಾಡಿಲ್ಲ.
ಮೈಂಡ್ ಫ್ರೀ ಇರಬೇಕು, ಮೈಂಡ್ ಫ್ರೀ ಇರಬೇಕು.
ಹಾಂ, ಏನು ಮಾಡೋಕ್ಕಾಗಲ್ಲ. ಹೌದು, ಅದು ನಿಜ. ಬಿಸ್ನೆಸ್ ಪರ್ಸನ್ದು ಇದೊಂಥರ ಲೈಫು ಹೆಂಗಿರುತ್ತೆ ಅಂದರೆ ತುಂಬಾ ಇಕ್ಕಟ್ಟಿನ ಸಿಚುಯೇಷನಲ್ಲಿರುತ್ತೆ. ಬರೀ ಬಿಸ್ನೆಸ್ ಮಾಡೋರಿಗೆ ಬರೀ ಮನೆ ಒಂದೇ ಇರೋದಿಲ್ಲ, ಎಲ್ಲದೂ ಇರುತ್ತೆ, ನೋಡಲೇಬೇಕು. ಇನ್ನು ಮಗನ ಫ್ಯೂಚರ್ ಕೂಡ ನೋಡಲೇಬೇಕಲ್ಲ.
ನೀ ಮಲ್ಕೋ, ಲಾಕ್ ಕ್ಲೋಸ್ ಮಾಡಿ.
ಹ್ಞೂ, ಊಟ ಮಾಡೋದು ಬೇಡ, ಮಲ್ಕೊತೀನಿ ಅಂದರೆ ಊಟ ಮಾಡೋದು ಬೇಡ ಅಂತ. ಊಟ ಮಾಡ್ತೀವಿ ಅಂದ್ರೂ ಮಲ್ಕೋ ಅಂತ ಏನು ಜನ ಮಾರಯ್ಯ.
ನಾನೇ ಊಟ ತಗೊಂಡ್ಬರ್ತೀನಿ, ಮಲ್ಕೋ
ಬೇಡ ಬಿಡಪ್ಪ. ಇನ್ನು ಮತ್ತೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಿಟ್ಟು ಇಟ್ಟರೆ ಸರಿ ಹೋಗುತ್ತೆ. ಇಲ್ಲ
ಮಲ್ಕೋ. ನೀನ್ ಬೆಳಗ್ಗೆ ಮಾಡುವಂತೆ, ಈಗೇನ್ ಬೇಡ. ಅಮ್ಮನೂ ಬೈತಾ ಇತ್ತು, ನೀನ್ ಮಲ್ಕೊಳ್ಳಿ ಹರ್ಷಿತಾ ಅಂತಾನೆ ಹೇಳ್ತಿದ್ದು, ಮಲ್ಕೊ ನೀನು.
ಏನಂತ? ಹ್ಞೂ ಇಲ್ಲಪ್ಪ, ಏನೇ ಅಂದ್ರೂ ನಾನು ಮಾಡೇ ಮಾಡ್ತೀನಿ ಅಂತ ಗೊತ್ತು, ಆದರೂ ಸುಮ್ಮನೆ ಹೇಳ್ತಾರೆ. ನನ್ನ ಮಗ ನೋಡಿ ಎಷ್ಟು ಸ್ಯಾಡ್ ಮೂಮೆಂಟಲ್ಲಿದ್ದಾನೆ. ಆಯ್ ಮೇಡಮ್ ಮಗನೇ. ಓಕೆ ಫ್ರೆಂಡ್ಸ್, ಹಾಗೆಯೇ ಇನ್ನೇನು ನನ್ನ ಮಗನ ಟೆಸ್ಟು ಕೂಡ ಬಂತು. ಇಷ್ಟು ದಿನ ಪೂಜೆ ಪೂಜೆ ಅನ್ನೋ ಒಂದು ಟೆನ್ಷನಲ್ಲಿದ್ವಿ. ಪೂಜೆಗೆ ಹೆಂಗೆ ರೆಡಿ ಆಗೋದು, ಹೆಂಗೆ ಯಾರನ್ನು ಕರೆಯೋದು, ಯಾರನ್ನು ಬಿಡೋದು, ರಿಟರ್ನ್ ಗಿಫ್ಟ್ಸಿಗೆ ಏನು ತರೋದು. ಅಂದರೆ ನಾವು ಸಿಂಪಲಾಗೇ ಮಾಡಿರ್ಬೋದು, ಬಟ್ ಆದರೆ ತುಂಬ ಚೆನ್ನಾಗಾಯಿತು. ಎಲ್ಲರೂ ಖುಷಿಪಟ್ಟರು, ಮನೆ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ನಾವು ಹೇಳ್ತಲ್ಲ, ಬಂದಿರೋರು ಹೇಳಿರೋದನ್ನು ನಾನು ನಿಮಗೆ ಹೇಳ್ತಾ ಇರೋದು ಅಷ್ಟೇ. ಯಾಕಂದರೆ ನಾನು ಇನ್ನೊಂದು ಏನಂದರೆ ನಾನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಕರೆಕ್ಟಾಗಿ ಆಗಲೇ ಇಲ್ಲ.
ಯಾರ್ಯಾರ ಕೈಯಲ್ಲೋ ಕೊಟ್ಟೆ ನನ್ನ ಮಗಂಗೆ ಮಾಡು ಅಂದರೆ ಅವನು ಮಾಡಲಿಲ್ಲ. ಲಾಸ್ಟಿಗೆ ನನ್ನ ಫ್ರೆಂಡ್ ಬಂದಳು, ಅವಳು ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಟ್ಲು ಪಾಪ. ನೋಡಿರ್ತೀರ ದೀಪ್ ಸಾರಿ <coughs> ದೀಪಿಕಾ ಅಂತ, ಅವಳದು ಒಂದು ಯೂಟ್ಯೂಬ್ ಚಾನಲ್ ಇದೆ, best life style an best life style. ಒಂದು ನಿಮಿಷ, ಅದು ಕೆಲವೊಂದು ಸತಿ ಬರೋದೇ ಇಲ್ಲ. ಅವಳನ್ನ ನನ್ನ ಜೊತೆಗೆ ಇದ್ದಾಗ ಯಾವಾಗಲಾದರೂ ಅವಳ ಯೂಟ್ಯೂಬ್ ಚಾನಲ್ ಅವಳೇ ಬಾಯಿಂದನೇ ಹೇಳಿಸ್ತೀವಿ. ಕೆಲವೊಂದು ಸತಿ ಕೆಲವೊಂದು ನೇಮ್ ಬರೋದೇ ಇಲ್ಲ. ಬೆಸ್ಟ್ ಲೈಫ್ ಸ್ಟೈಲ್ ದೀಪು ಶರು ಅಂತ ಇದೆ. ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಹೋಗಿ ಅವಳ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮತ್ತು ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟಿಂದ, ಪ್ರೀತಿ ಬೆಂಬಲದಿಂದ ನಮಗೂ ಕೂಡ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೀವಿ. ಹಾಗೆಯೇ ನನ್ನ ಮಗ ಭಾರಿ ಡೀಪಾಗಿ ಯೋಚನೆ ಮಾಡ್ತಿದ್ದಾನೆ. ಏನು ಯೋಚನೆ ಮಾಡ್ತಾ ಇದೀಯಾ ಮಗನೇ? ಏನು ಯೋಚನೆ ಮಾಡ್ತಿದ್ಯಾ? ನಿದ್ದೆ ಬರ್ತಿದ್ಯಾ? ನಿದ್ದೆ ಬರ್ತಿದ್ಯೇನೋ? ಓಕೆ ಫ್ರೆಂಡ್ಸ್, ನೋಡಿ ಹಿಂಗೆ ಮಾಡ್ತಿದ್ದಾನೆ. ಹಾಗೆಯೇ ಇನ್ನೊಂದೇನೆಂದರೆ, ಕೆಲವೊಂದು ಸತಿ ಫ್ಲೋಲಿ ಏನೇನೋ ಮಾತಾಡ್ಬಿಡ್ತೀನಿ. ದಯವಿಟ್ಟು ಯಾರು ಏನೋ ಅಂದ್ಕೋಬೇಡಿ. ನಾನು ನ್ಯಾಚುರಲಾಗಿ ಇರೋದೇ ಹೀಗೆ, ನಾನು ಮಾತಾಡೋದೇ ಹೀಗೆ. ನನ್ನ ಹಸ್ಬೆಂಡ್ ಹತ್ರ, ನಮ್ಮ ಅಮ್ಮನ ಹತ್ರ, ನನ್ನ ತಮ್ಮನ ಹತ್ರ ಎಲ್ಲ ಸ್ವಲ್ಪ ಜಗಳ ಆಡ್ಕೊಂಡು ನಾನು, ಅಂದರೆ ನಾನು ತುಂಬ ಏನು ಜಗಳ ಗಂಟಿದ್ದಾರಲ್ಲ, ಅಂದರೆ ಮಾತಾಡೋದು ಹೆಂಗೆ, ನಾನು ಇವಾಗ ಎಲ್ಲಿ ಇವಾಗ ಹೇಗೆ ಮಾತಾಡ್ತಿದ್ದೇನೋ ನಿಮ್ಮ ಜೊತೆ, ಅಂದರೆ ವ್ಲಾಗ್ ಮಾಡಿಕೊಂಡು ಅದೇ ಥರನೇ ನಾನು ನಾರ್ಮಲ್ ಆಗಿರ್ತೀನಿ. ಅದಕ್ಕೆ ಕೆಲವೊಂದು ಸತಿ ನಾನು ಅಲ್ಲದೆ ಇರೋದನ್ನು ನಾನು ಮಾಡೋದಕ್ಕೆ ಆಗೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಕೆಲವೊಂದು ಮಾತುಗಳು ಫ್ಲೋಲ್ಲಿ ಬಂದುಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸಾರಿ ಯಾರಿಗಾದರೂ ಅದರಿಂದ ಬೇಜಾರಾಗುತ್ತೆ ಅನಿಸಿದ್ರೆ, ಏನಾದರೂ ಇರಿಟೇಟ್ ಆಗುತ್ತೆ ಅನಿಸಿದ್ರೆ ಯಾರು ಏನು ಅನ್ಕೋಬೇಡಿ. ಹಾಗೆ ನಿಮ್ಮೆಲ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲೆ, ನನ್ನ ಮೇಲೆ, ನಮ್ಮ ಇಡೀ ಕುಟುಂಬದ ಮೇಲೆ ಇರಲಿ. ನಿಮ್ಮಿಂದನೇ ನಾವು, ನಮ್ಮಿಂದ ಸಾರಿ ನಮ್ಮಿಂದ ನೀವಲ್ಲ, ನಿಮ್ಮಿಂದನೇ ನಾವು. ಯಾಕಂದರೆ ನೀವು ಬೆಳೆಸಿದ್ರೇ ನಾವು ಬೆಳೆಯೋದಕ್ಕೆ ಸಾಧ್ಯ. ಅದಕ್ಕೆ ನಿಮ್ಮೆಲ್ ನಾನು ಅಂದ್ಕೊತೀನಿ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ನನಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಹಾಗೆಯೇ ಈ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಮಗ ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದಾನೆ. ಅವನಿಗೊಂದು ಸ್ವಲ್ಪ ಏನು ಅಂತ ಕೇಳಿಬಿಟ್ಟು ಸ್ವಲ್ಪ ನೈಸ್ ಮಾಡಿಬಿಟ್ಟು ಊಟ ಮಾಡಿಸಿ ಒಂದು ಸ್ವಲ್ಪ ಹೋಮ್ವರ್ಕ್ ಬರೆಸಿ ಮಲಗಿಸ್ಬಿಟ್ರೆ ನಾವು ಮಲ್ಕೊಂಡ್ಬಿಡ್ತೀವಿ. ನನಗೆ ಯಾಕೋ ಗೊತ್ತೇ ಇಲ್ಲ, ಒಂದು ವಾರ ಆಯಿತು ಬಿಗ್ ಬಾಸೇ ನೋಡಿಲ್ಲ. ನಾನು ಬಿಗ್ ಬಾಸ್ ನೋಡದೆ ಮಲ್ಗೋಳೇ ಇಲ್ಲ. ಮತ್ತು ಅದು ರೀ ಟೆಲಿಕಾಸ್ಟ್ ಆಗ್ತಿದ್ರು ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ನೋಡ್ತೀನಿ. ಅದು ಒಂದು ವಾರ ಆಯಿತು ನಾನು ಬಿಗ್ ಬಾಸೇ ನೋಡಿಲ್ಲ, ನೋಡಬೇಕು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, see in the next vlog.